ಒಟ್ಟಿನಾಗೆ ಪುಟ್ಟರಂಗ ಶೆಟ್ಟಿಯನ್ನು ಕಾಡನ್ನು ಇದನ್ನ ಆಯ್ತು ಅಂತ ಅಂದರು. ಅವ್ರು ಬ ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ನಾವು ರಾಜ್ಯದಲ್ಲಿ ಹೆಚ್ಚು ಕಮ್ಮಿ ಮೂವತ್ತರಿಂದ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಜನಸಂಖ್ಯೆ ಇದ್ದು, ಈ ಸತಿ ಸರ್ಕಾರದಲ್ಲಿ ಎರಡು ವರ್ಷ ಅನ್ಯಾಯ ಆಗೈತೆ, ಎರಡೂವರೆ ವರ್ಷ. ಇನ್ನೂ ಎರಡೂವರೆ ವರ್ಷಕ್ಕೆ ಸಚಿವ ಸಂಪುಟ ಏನಾರ ರಚನೆ ಮಾಡಿದರೆ ನಮ್ಮ ಸಿ ಎಂ ಸಿದ್ದರಾಮಯ್ಯ ಸಾಹೇಬರಿಗೆ, ಎಲ್ಲ ನಮ್ಮ ಸರ್ಕಾರದಿಂದ ರಾಹುಲ್ ಗಾಂಧಿ ಸಾಹೇಬರಿಗೆ, ಪ್ರಿಯಾಂಕಾ ಅಂದರೆ ಇವರು ಸೋನಿಯಾ ಗಾಂಧಿ ಮೇಡಮ್ ಅವ್ರಿಗೆ ಎಲ್ಲರಿಗೂ ನಾವು ಇವತ್ತು ಮನವಿ ಮಾಡೋದು ಏನಂದರೆ, ಇರೋರೊಬ್ಬರು ಶಾಸಕರಿಗೆ ಸಚಿವ ಸ್ಥಾನ ನಾಲ್ಕು ಬಾರಿ ಗೆದ್ದು ಆಯ್ಕೆ ಮಾಡೋದಂಥವ್ರಿಗೆ ಕೊಡಲಿ ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಹಳ್ಳಿಗೂ ಈ ಸತಿ ಏನಾದ್ರು ಕೊಡಲಿಲ್ಲ ಅಂದರೆ ಉಗ್ರ ಹೋರಾಟ ಇಡೀ ರಾಜ್ಯದಲ್ಲಿ ನಮ್ಮ ಸ್ವಾಮೀಜಿ ಮುಖಾಂತರ ಮಾಡಕ್ಕೆ ನಾವು ರೆಡಿ ಇದ್ದೀವಿ.
ರಾಜಕೀಯದಲ್ಲಿ ಈಗ ನೀವು ತಟಸ್ಥ ಆಗಿದ್ದೀರಾ ಅಂದರೆ ಮುಂದಿನ ಒಂದು ಬೆಳವಣಿಗೆ ನಿಮ್ದು ಏನು ಸರ್?
ಹ್ಞೂ ಹ್ಞೂ ನಂದು ಮುಂದಿನ ಬೆಳವಣಿಗೆ, ನಾನು ಯಾವತ್ತೂ ರಾಜಕಾರಣದಲ್ಲಿ ಹಿಂದೆ ಸರಿಯೇ ಅಲ್ಲ. ನನಗೆ ಯಾವ ಮೆಟ್ಲು ಸಿಗುತ್ತೋ ನಾನು ಮುಂದಿನ ಸತಿ ವಿಧಾನ ಕ್ಷೇತ್ರದಿಂದ ಅಭ್ಯರ್ಥಿಯಾಗಿ ನಾವು ಆಚೆಗಡಿಗೆ ನಾನು ಅಲ್ಲಿ ಸುಮಾರು ನಾನು ನಿದ್ದೆನೇ ಮಾಡಿಲ್ಲ. ನಾನು ಇಪ್ಪ ರಾಜಕಾರಣಕ್ಕೆ ಬಂದು ಎರಡು ಸಾವಿರದ ಹದಿಮೂರು ನಾನು ಜಿಲ್ಲಾ ಪಂಚಾಯತಿಗೆ ಬಂದು ನಾನು ಅವತ್ತೂ ಅಷ್ಟೇ, ನಾನು ಒಂದು ಪಕ್ಷ ನಿಷ್ಠೆ ಅಂದರೆ ಆ ಪಕ್ಷದ ನಿಷ್ಠೆಯಿಂದ ಇಪ್ಪತ್ತೇಳು ವರ್ಷ ಇದ್ದೆ. ನನಗೆ ಬೇಜಾರಾಯಿತು, ನಾನು ಆಚೆಗೆ ಬಂದೆ. ಇವತ್ತು ನನಗೆ ಯಾವ ಪಕ್ಷ ಅಂತ ಇಲ್ಲ, ನಾನು ಯಾವ ಪಕ್ಷದಿಂದ ಸ್ಪರ್ಧೆ ಮಾಡೋಕ್ಕೂ ನಾನು ರೆಡಿ ಇದ್ದೀನಿ. ವಿಧಾನ ಕ್ಷೇತ್ರಕ್ಕೆ ಇಪ್ಪತ್ತೆಂಟಕ್ಕೆ ನಾನು ಚುನಾವಣೆ ಎದುರಿಸ್ತೀನಿ, ನಾನು ಅಭ್ಯರ್ಥಿಯಾಗಿ ಎದುರಿಸ್ತೀನಿ.
ಹ್ಞೂ ನೀವು ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಸರಿ, ಆ ವಿಚಾರಕ್ಕೆ ಕ್ಷೇತ್ರದಲ್ಲಿ ನಿಮ್ಮ ಯಾವ ಥರ ಚಟುವಟಿಕೆ ನೀವು ಇದು ಮಾಡ್ತೀರಾ?
ನಾನು ಚಟುವಟಿಕೆಯಿಂದ ನಾನು ರೈತರ ಪರ, ರೈತರು ಏನೇ ಮಾಡಲಿ ನಾನು ಹೋರಾಟ ಮಾಡ್ತೀನಿ, ಹಳ್ಳಿಗೆ ಹೋಗ್ತೀನಿ, ರಾತ್ರಿ ಹೋಗ್ಲಿ ನಿದ್ದೆ ಮಾಡಲ್ಲ, ರೈತರಿಗೋಸ್ಕರ ದುಡಿತೀನಿ. ನಾನು ರೈತರ ಮಗ ಇದ್ದೀನಿ. ನಾವು ಇವತ್ತು ಹಿಂದುಳಿದ ವರ್ಗದಲ್ಲಿ ಹುಟ್ಟಿದ್ದೀವಿ. ಇವತ್ತು ಮುಂದಿನ ಚುನಾವಣೆ ನಾನು ಎರಡು ಮೂರು ಸತಿನೂ ಎರಡು ಮೂರು ಸತಿಯಿಂದಲೂ ನಾನು ಹೋದ ಸತಿಲೂ ತಿಪಟೂರಿಂದ ಸ್ಪರ್ಧೆ ಮಾಡಬೇಕು ಅಂತ ಭಾಳ ಜನ ಇದು ಮಾಡ್ತಿದ್ರು. ಹೋದ ಸತಿಲೇ ಚಿಕ್ಕನಾಯನಹಳ್ಳಿಗೆ ಬರ್ಬೇಕಾಯ್ತು, ನಾವು ಚಿಕ್ಕನಾಯನಹಳ್ಳಿಯಲ್ಲೇ ಸ್ಪರ್ಧೆ ಮಾಡ್ಬೇಕಾಯ್ತು. ನಾವೇನು ರಾಜಕಾರಣ.